ನಾಗಮಂಡಲ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತೆರೆಕಂಡ t s nagabharana ಅವರ ಚಿತ್ರ. ಇದೇ ಚಿತ್ರದಲ್ಲಿ ಮನೋಜ್ಞವಾಗಿ ನಟಿಸಿ ಎಲ್ಲರ ಗಮನ ಸೆಳೆದಿದ್ರು ನಟಿ vijalakshmi. ಈ ಚಿತ್ರದ ನಂತರ ಎರಡ್ ಸಾವಿರನೇ ಇಸವಿಯಲ್ಲಿ ಸೂರ್ಯವಂಶದಲ್ಲೂ ಅದ್ಭುತವಾಗಿ ನಟಿಸಿ ಎಲ್ಲರಿಂದಲೂ ಸೈ ಅನಿಸ್ಕೊಂಡಿದ್ರು. ಈ ಎರಡೂ ಚಿತ್ರಗಳಲ್ಲಿ ನಟಿ vijalakshmi ಘಟಾನುಘಟಿ ನಟರೆದುರು ನಟಿಸಿದ್ರು. ನಾಗಮಂಡಲದಲ್ಲಿ prakash raj ಇದ್ರೆ ಸೂರ್ಯವಂಶ ಚಿತ್ರದಲ್ಲಿ ಸಾಹಸ ಸಿಂಹ vishnuvadhan ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ರು. ಆದರೂ ಲೀಲಾಜಾಲವಾಗಿ ನಟಿಸಿ ಸಿನಿ ಪ್ರೇಕ್ಷಕರ ಹೃದಯ ಗೆದ್ದ ಈ ನಟಿಗೆ ನೇಮ್, ಫೇಮ್ ಎಲ್ಲವೂ ಸಿಕ್ಕಿತ್ತು. ಆದರೆ ನೆಮ್ಮದಿಯೊಂದೇ ಮರೀಚಿಕೆಯಾಗಿ ಉಳಿದಿತ್ತು. ಹೌದು, ತೊಂಬತ್ತರ ದಶಕದಲ್ಲಿ vijalakshmi ಬಹು ಬೇಡಿಕೆಯ ನಟಿಯರಲ್ಲಿ ಒಬ್ಬರಾಗಿದ್ರು. ಇನ್ನೂ ಭಿನ್ನ ವಿಭಿನ್ನ ಚಿತ್ರಗಳಲ್ಲಿ ನಟಿಸ್ಬೇಕು ಅನ್ನೋ ಕನಸನ್ನ ಕಂಡ ಈ ನಟಿಯ ಬದುಕಿನ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಏನೋ, ಅವರ ಜೀವನ ಅನಿರೀಕ್ಷಿತ ತಿರುವುಗಳನ್ನ ಪಡೆದುಕೊಳ್ತಾ ಹೋಯಿತು. ಆ ತಿರುವುಗಳೆಲ್ಲವನ್ನೂ ಏಕಾಂಗಿಯಾಗಿ ಎದುರಿಸಿದ vijalakshmi ಮಾನಸಿಕವಾಗಿ ಜರ್ಜರಿತರಾಗ್ತಾ ಹೋದ್ರು. ನಟಿ vijalakshmi ವೃತ್ತಿ ಬದುಕಿನ ಟಾಪ್ನಲ್ಲಿದ್ದ ಕಾಲಘಟ್ಟವದು. ನಿರ್ಮಾಪಕರು ಹೊಸ ಹೊಸ ಸ್ಕ್ರಿಪ್ಟ್ಗಳನ್ನ ಹಿಡಿದುಕೊಂಡು ಇವರ ಮನೆ ಮುಂದೆ ನಿಂತಿದ್ರು. ಆಗಲೇ ಇವರು ಮದುವೆ ನಿರ್ಧಾರಕ್ಕೆ ಬಂದಿದ್ರು. ಅದು ಕೂಡ ಯಾರನ್ನ ಗೊತ್ತಾ? kannada ಚಿತ್ರರಂಗದ ಲೆಜೆಂಡರಿ ಜೋಡಿ lokesh ಹಾಗೂ girija lokesh ಅವರ ಪುತ್ರ, ಇಂದಿನ ಟಾಕಿಂಗ್ ಸ್ಟಾರ್ srujan lokesh. ನಟಿ vijalakshmi ಹಾಗೂ srujan lokesh ಇಬ್ಬರು ಕನ್ನಡದ ಧಾರಾವಾಹಿಯಲ್ಲಿ ಒಟ್ಟಿಗೆ ನಟಿಸಿದ್ರು. ಆ ಧಾರಾವಾಹಿ ಹೆಸರು ಸಾವಿತ್ರಿ. ಇದೇ ಜೋಡಿ tamil ನಲ್ಲೂ ಒಂದು ಧಾರಾವಾಹಿಯನ್ನ ಮಾಡಿದ್ರು. ಧಾರಾವಾಹಿಗಳಲ್ಲಿ ನಟಿಸೋ ಮೂಲಕ ಪರಿಚಯ ಆದ ಈ ಜೋಡಿ ಮದುವೆಯಾಗಲು ನಿರ್ಧರಿಸಿದ್ರು. ಆ ಬಳಿಕ srujan lokesh vijalakshmi ಅವರ ತಂದೆಯ ಬಳಿ ಬಂದು ಮದುವೆಯಾಗೋದಾಗಿ ಹೇಳ್ಕೊಂಡಿದ್ರಂತೆ. ಆಗ ಅವರು ಸ್ವಲ್ಪ ಸಮಯ ಬೇಕು ಅಂತ ಕೇಳಿದ್ರು. ಕಾರಣ, ಆ ಸಿನಿಮಾದಲ್ಲಿ vijalakshmi ಕೈಯಲ್ಲಿ ಅನೇಕ ಸಿನಿಮಾಗಳಿದ್ವು. ಅವುಗಳ ಶೂಟಿಂಗ್ ಇನ್ನೂ ನಡೀತಾನೆ ಇತ್ತು. ಅಲ್ಲದೆ ಬೇರೆ ಬೇರೆ ಕಮಿಟ್ಮೆಂಟ್ ಭಾರ ಕೂಡ ಆಕೆ ಮೇಲಿತ್ತಂತೆ. ಆದ್ದರಿಂದ ಸಮಯಾವಕಾಶವನ್ನ ಅವರು ಕೇಳಿದ್ರು. ಅದನ್ನ ಒಪ್ಪಿಕೊಂಡು ಇಬ್ರೂ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ರು. ಇದಾಗಿ ಕೆಲವೇ ದಿನಗಳಲ್ಲಿ vijalakshmi ಅವರ ತಂದೆ ತೀರ್ಕೊಂಡ್ರು. ಆ ಸಮಯದಲ್ಲಿ srujan lokesh ಮತ್ತು ಗಿರಿಜಮ್ಮ ಅವರು vijalakshmi ಅವರಿಗೆ ಬೆಂಬಲವಾಗಿ ನಿಂತಿದ್ರು. ಕೆಲವು ದಿನಗಳು ಕಳೆದ ನಂತರ ಮದುವೆ ಸದ್ಯಕ್ಕೆ ಬೇಡ, ನಿಶ್ಚಿತಾರ್ಥ ಆದ್ರೂ ಮಾಡ್ಕೊಳ್ಳೋಣ ಅಂತ ಇಬ್ಬರು ಒಪ್ಕೊಂಡ್ರು. ನಿಶ್ಚಿತಾರ್ಥ ಏನೋ ಎಲ್ಲ ಖುಷಿ ಖುಷಿಯಾಗಿ ಮಾಡಿದ್ರು. ಆದ್ರೆ ಇಬ್ಬರ ಮಧ್ಯೆ ಮನಸ್ತಾಪ ಉಂಟಾಗಿ ನಿಶ್ಚಿತಾರ್ಥವೇ ಮುರಿದು ಬಿತ್ತು. ಅದಕ್ಕೆ ಕಾರಣ ಏನು ಅನ್ನೋದು ಈವರೆಗೂ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಈಗ ಸಂದರ್ಶನವೊಂದರಲ್ಲಿ ಖುದ್ದು vijalakshmi ಉತ್ತರ ಕೊಟ್ಟಿದ್ದಾರೆ. ಯಾರದ್ದು ಸರಿ ಯಾರದ್ದು ತಪ್ಪು ಅಂತ ಈ ಸಮಯದಲ್ಲಿ ಹೇಳೋದಕ್ಕೂ ನಾನು ಇಷ್ಟಪಡಲ್ಲ. ಈಗ ನಾನು ಸರಿಯಾಗಿದ್ದೆ ಅಂತ ಹೇಳೋದಕ್ಕೂ ಹೋಗೋದಿಲ್ಲ, ಅವರು ತಪ್ಪು ಮಾಡಿದ್ರು ಅಂತ ಹೇಳೋದಕ್ಕೂ ಹೋಗೋದಿಲ್ಲ. ನಿಶ್ಚಿತಾರ್ಥ ಎಲ್ಲ ನಾನೇ ಖರ್ಚು ಮಾಡಿ ಮಾಡಿದೆ. ನನಗೆ ತುಂಬಾನೇ ಖುಷಿ ಇತ್ತು. ಅವರು ತುಂಬಾ ಒಳ್ಳೆಯ ಸ್ನೇಹಿತ. ನಿಶ್ಚಿತಾರ್ಥ ಆದ್ಮೇಲೆ ಮನಸ್ತಾಪಗಳು ಬರೋದಕ್ಕೆ ಶುರುವಾಯ್ತು. ಆಗ ನಮ್ಗೆ ಖುಷಿ ಇರ್ತಿರ್ಲಿಲ್ಲ. ಈಗೆಲ್ಲ ಅಂದ್ಕೊಳ್ತಾರೆ ಅವಳು ಯಾಮಾರಿಸ್ಬಿಟ್ಲು ಅಂತ.
ನಮ್ಮ ಜೊತೆ ಸಂತೋಷವಾಗಿರುವವರು ಯಾವಾಗ್ಲೂ ಖುಷಿಯಾಗಿರ್ತಾರೆ ಅಂತ ಅಂದ್ಕೊಳ್ಬಾರ್ದು. ಅವರು ಬೇರೆ ಕಡೆಗೆ ಸಂತೋಷದಿಂದ ಇರ್ತಾರೆ ಅಂದ್ರೆ ಅವರನ್ನ ಬಿಟ್ಕೊಡ್ಬೇಕು. ಅದನ್ನೇ ನಾನು srujan ಅವರ ವಿಷಯದಲ್ಲಿ ಮಾಡಿದ್ದು ಅಂತ ಹೇಳಿದ್ದಾರೆ. ನಿಶ್ಚಿತಾರ್ಥ ಮುರಿದು ಹೋದ ನಂತರ srujan lokesh ಗ್ರೀಷ್ಮಾ ಅವರನ್ನ ಜೀವನ ಸಂಗಾತಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಎರಡು ಮಕ್ಕಳೊಂದಿಗೆ ಈಗ ಆನಂದವಾಗಿದ್ದಾರೆ. ಆದ್ರೆ vijalakshmi ಇಂದಿಗೂ ಏಕಾಂಗಿಯಾಗಿಯೇ ಉಳಿದುಕೊಂಡಿದ್ದಾರೆ. ಇನ್ನೊಂದು ಹೊಸ ಸಿನಿ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.